ಕಲೆಕ್ಟಿವ್ ರೆಸ್ಪಾನ್ಸಿಬಿಲಿಟಿ ಇಲ್ಲ. ಸಂವಿಧಾನ ಏನ್ ಹೇಳ್ತದ? ನಾನು ಮಂತ್ರಿ ಇದೇನಪ್ಪ, ಈಗ ನಾನು ಹಿಂದೆ ಪಾರ್ಲಿಮೆಂಟ್ ಅಫೇರ್ಸ್ ನೋಡ್ತಾ ಇದ್ದೆ, ಕೋಲ್ ಮೈನ್ಸ್ ನೋಡ್ತಾ ಇದ್ದೆ, ಈಗ ನಾನು ಬೇರೆ ವಿಭಾಗ ನೋಡ್ತಾ ಇದ್ದೇನೆ. ನಾನು ಇನ್ನೊಬ್ಬ ವಿಭಾಗದ ಮಂತ್ರಿನ ಟೀಕೆ ಮಾಡ್ಲಿಕ್ಕೆ ಬರ್ತದ? ಸಂವಿಧಾನದಾಗ ಏನ್ ಹೇಳ್ತದೆ? ಕಲೆಕ್ಟಿವ್ ರೆಸ್ಪಾನ್ಸಿಬಿಲಿಟಿ ಇದು. ಈ ಕಲೆಕ್ಟಿವ್ ರೆಸ್ಪಾನ್ಸಿಬಿಲಿಟಿಯನ್ನು ಬಿಟ್ಟು ಡಿ ಕೆ ಶಿವಕುಮಾರ್ ಅವ್ರು ಇಷ್ಟು ಹೇಳ್ತಾರಂತಂದ್ರೆ ಹಂಗಾರೆ ಸರ್ಕಾರದಾಗ ಯಾರು ಮಾಡ್ತಾ ಇದ್ದಾರೆ ಇಂಥ ಕೆಲಸ? ಅವನು ಅರೆಸ್ಟ್ ಯಾಕೆ ಮಾಡಿಲ್ಲ ಕಾನೂನು ಪ್ರಕಾರವಾಗಿ? ಯಾವ ಯಾವನ್ರ ಬೇಕಾದ್ರೂ ಹುಗಿಬೋದು, ಯಾವನೋ ಒಬ್ಬನ ಮರ್ಡರ್ ಮಾಡಿ. This is a deep conspiracy. Hindu ನಂಬಿಕೆಗಳನ್ನ ಕಮ್ಮಿ ಮಾಡುವ, ಆ ಮಂಜುನಾಥನ ದೇವಸ್ಥಾನಕ್ಕೆ ಯಾಕೆ ಹೋಗ್ತೀರಿ, ಧರ್ಮಸ್ಥಳಕ್ಕೆ ಯಾಕೆ ಹೋಗ್ತೀರಿ ಅನ್ನುವಂಥ ಒಂದು ವಾತಾವರಣ ನಿರ್ಮಾಣ ಮಾಡುವಂಥ ಷಡ್ಯಂತ್ರ ಇದು.
ಅಲ್ಲಿ ಕಮ್ಯುನಿಸ್ಟರ ಕೈವಾಡ ಇದೆ ಅಂತ ಹೇಳ್ತಾರೆ ಅದ್ರ ಬಗ್ಗೆ.
ಈ ಕೇರಳದವ್ರು ಬರ್ತಾರೆ, ಕೇರಳ ಸರ್ಕಾರಕ್ಕೆ ಏನು ಸಂಬಂಧ ಇದೆ? ವಿಧಾನಸಭೆ ಅಧಿವೇಶನ ನಡೀತಾ ಇದೆ, ಅಲ್ಲಿ ಮಂಡನೆ ಮಾಡಬೇಕು ಮತ್ತು ಅವನ ಅರೆಸ್ಟ್ ಮಾಡ್ಬೇಕು ಅವನು.
ಸರ್, ಇವತ್ತು ಹೋರಾಟ ಅನ್ಕೊಂಡಿದ್ದಾರೆ ಬಿಜೆಪಿ ಅವರು, ಧರ್ಮಸ್ಥಳ ಚಲೋ ಹೋರಾಟ.
ಧರ್ಮಸ್ಥಳ ಚಲೋ ಹೋರಾಟ, ಧರ್ಮಸ್ಥಳಕ್ಕೆ ನಮ್ಮ ಅಧ್ಯಕ್ಷರು ಮತ್ತು ಇನ್ನು ಕೆಲವು ಪ್ರಮುಖರು ಹೋಗ್ತಾ ಇದ್ದಾರೆ. ಆದ್ರೆ ಅದೆಲ್ಲದಕ್ಕಿಂತ ಮುಖ್ಯವಾಗಿ ಇನ್ನೊಂದೇನಂತಂದ್ರೆ, ಕೆಲವು ಅವ ಏನ್ ತಲೆ ಬುರುಡೆ ಹಿಡ್ಕೊಂಡ್ ಬಂದಿದಲ್ಲ, ಅದ್ರ ಮೇಲೆ ಅತ್ಯಾಚಾರ ಆಗಿತ್ತು, ಅದು ಹೆಂಗಸರ ತಲೆ ಬುರುಡೆ ಅಂತ ಎಫ್ ಎಸ್ ಎಲ್ ರಿಪೋರ್ಟ್ ಬಂತು. ಗಂಡಸಿನ ತಲೆ ಬುರುಡೆ, ಹೆಂಗಸಿನ ಅಂತ ಅವ್ನು ಹೇಳಿದ್ದ, ಅದು ಗಂಡಸಿನ ತಲೆ ಬುರುಡೆ ಅಂತ ಬಂದದ್ದು. ಯಾರು ಜವಾಬ್ದಾರಿ ಇದಕ್ಕೆ? ಇಟ್ಟಾದ್ಮೇಲೆ ಅವನು ಅರೆಸ್ಟ್ ಮಾಡೋದಿಲ್ಲ ನೀವು. ನೀವು ಯಾವನೋ ಒಬ್ಬ ಜಯಂತ್ ಅನ್ನುವಂಥ ಅಸಹಜ ಸಾವು ನಡೆದು ಕಾನೂನು ಪ್ರಕ್ರಿಯೆಯೊಂದೇ ಶವಗಳನ್ನು ಹೂತು ಹಾಕಿದ ಜಾಗದವರು, ಅಸಹಜ ಅಸಹಜ ಸಾವು ಅನ್ಯಾಚುರಲ್ ಡೆತ್ ಆಗಿ ಕಾನೂನು ಪ್ರಕ್ರಿಯೆಗಳೊಂದಿಗೆ ಶವಗಳನ್ನು ಹೂತು ಹಾಕಿದಲ್ಲಿ ಜಾಗದಲ್ಲಿ ಅಗೆದು ಬುರುಡೆ ತೆಗೆದು ಅದನ್ನು ಕತ್ತಿಯಿಂದ ಚುಚ್ಚಿ ತೋರಿಸ್ತಾರೆ. ಅದನ್ನು ವಿಡಿಯೋ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಹಾಕ್ತಾರೆ. ಅದರ ಕಾನೂನಿನ ಪ್ರಕ್ರಿಯೆ ಮುಗಿದದೆ ಅನ್ನುವಂಥದ್ದಿದೆ. ಇದಕ್ಕೇನು ಯಾರು ತಡೆಯವ್ರಿಲ್ಲ ಇದಕ್ಕೆ. ಅಲ್ಲಿ ಯಾವ್ಯಾವುದು ಬೇರೆ ಬೇರೆ ಕಾರಣದಿಂದ ಅಸಹಜ ಸಾವುಗಳು ಎಲ್ಲ ನಗರದಾಗ ಆಗ್ತವೆ, ಅಲ್ಲಿಯೂ ಆಗಿದಾವೆ. ಅವುಗಳೆಲ್ಲ ಕಾನೂನು ಪ್ರಕಾರ ಕ್ರಮ ತೆಗೆದುಕೊಂಡು ಆ ನಂತರ ಪೋಸ್ಟ್ ಮಾರ್ಟಮು ಇತ್ಯಾದಿ ಇತ್ಯಾದಿ ಎಲ್ಲ ಮಾಡಿ ಹೋಗುದಲ್ಲಿ ಹೋಗಿ ಅದನ್ನು ತೆಗೆದು ಮತ್ತೆ ತೋರಿಸ್ತಾರೆ ಇವರು. ಯಾರು ಅಧಿಕಾರ ಕೊಟ್ಟರು ಇವ್ರಿಗೆ, ಈ ಈ ಸೋಕಾಲ್ಡ್ ಯೂಟ್ಯೂಬರ್ಸ್ಗೆ? ಹಾಗಾಗಿ ಇದನ್ನು ಸರ್ಕಾರ ಈ ರೀತಿಯಾಗಿ ಭಾವನೆಗಳನ್ನು ಕೆರಳಿಸ್ಲಿಕ್ಕೆ ಬಿಡಬಾರ್ದು. ಹಿಂದೂ ಸಮಾಜ ಶಾಂತ ಸಮಾಜ ಅನ್ನೋ ಕಾರಣಕ್ಕಾಗಿ ಬೇರೆ ಸಮಾಜದವ್ರಿಗೆ ಮಾಡಿದ್ರೆ ಇಷ್ಟೊತ್ತಿಗೆ ಅನೇಕ ಪೊಲೀಸ್ ಸ್ಟೇಷನ್ಗಳ ಮೇಲೆ ಅಟ್ಯಾಕ್ ಆಗ್ತೈತೆ. ಹಿಂದೂ ಸಮಾಜ ಶಾಂತ ಸಮಾಜ, ದೇಶ ನಮ್ಮದು ಅಂತ ಭಾವನೆ ಮಾಡಿರುವಂಥ ಒಂದು ಸಮಾಜ ಆಗಿರೋದ್ರಿಂದ ಇವ್ರು ಈ ರೀತಿ ಮಾಡ್ತಾ ಇದ್ದಾರೆ. ಆಮೇಲೆ ಯಾವನೋ ಒಬ್ಬ ಹೇಳ್ಯಾನ, ಇದನ್ನು ನುಗ್ಗಿಸ್ತೀವಂತೆ, ಏನದ ಜೆ ಸಿ ಬಿ ನುಗ್ಗಿಸ್ತಾರಂತೆ ಧರ್ಮಸ್ಥಳದಾಗ. ಇದನ್ನ ನಾವು ಬೇರೆ ವಿಷಯದ ಬಗ್ಗೆ ಹೇಳಿದ್ರೆ ಏನಾಗ್ತಿತ್ತು? ಅವ್ರನ್ನ ಯಾಕೆ ಒದ್ದೊಳಗೆ ಹಾಕಿಲ್ಲ? ಬಾಹುಬಲಿ ಬೆಟ್ಟಕ್ಕೆ ನುಗ್ಗಿಸ್ತಾರಂತ ಜೆ ಸಿ ಬಿ, ಯಾಕೆ ಒಳಗೆ ಹಾಕಿಲ್ಲ ಅವ್ರನ್ನ? ಸರ್ಕಾರದಲ್ಲಿರುವಂಥವ್ರು, ನಾ ಮತ್ತೊಮ್ಮೆ ಹೇಳ್ತೇನೆ, ಕಾನ್ಸ್ಪಿರಸಿಯಲ್ಲಿ ಕೆಲವರು ಭಾಗಿಯಾಗಿದ್ದಾರೆ. ಏನ್ ಡಿ ಕೆ ಶಿವಕುಮಾರ್ ಷಡ್ಯಂತ್ರ ಅಂತ ಹೇಳಿದ್ರಲ್ಲ, ಸರ್ಕಾರದಲ್ಲಿರೋರು ಕೆಲವರು ಭಾಗಿಯಾಗಿದ್ದಾರೆ. ಸರ್ಕಾರ ತಕ್ಷಣ ಇದನ್ನು ನಿಲ್ಲಿಸಬೇಕು ಮತ್ತು ಕ್ರಮವನ್ನು ಕೈಗೊಳ್ಳಬೇಕು.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.